ನಮಸ್ಕಾರ ಸ್ನೇಹಿತರೆ, ಇನ್ನು ಮುಂದೆ ಬರುವ ಐದು ತಿಂಗಳಲ್ಲಿ ಇಡೀ ದೇಶದಾದಂತಹ ಸುಮಾರು ಐದು ರಾಜ್ಯಗಳಲ್ಲಿ ಈಗ ಚುನಾವಣೆ ನಡೆಯಲಿದೆ. ಅದರಲ್ಲಿ ತಮಿಳುನಾಡು ಕೂಡ ಒಂದು. ಸೊ ಇಂತಹ ಸಿಚುವೇಶನ್ನಲ್ಲಿನೇ ಕಾಂಗ್ರೆಸ್ ಮತ್ತು ಬಿ ಡಿ ಎಂ ಕೆ ಪಕ್ಷದ ನಡುವೆ ಒಂದು ಬಿರುಕು ಕಾಣಿಸಿಕೊಂಡಿದೆ. ಇಂತಹ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿರುವ ರಾಹುಲ್ ಗಾಂಧಿಯ ಆಪ್ತನೊಬ್ಬ ಡಿ ಎಂ ಕೆ ಪಕ್ಷದ ವಿರುದ್ಧವಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ. ತಮಿಳುನಾಡಿನಲ್ಲಿ ಡಿ ಎಂ ಕೆ ಪಕ್ಷ ಅಂತೂ ಉಳಿತಾ ಇಲ್ಲ. ಇಂಥದ್ರಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ತುಂಬಾನೇ ಶಾಕ್ ಆಗಿಬಿಟ್ಟಿದೆ. ಇಂತಹ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಏನೂ ಉಳಿದಿಲ್ಲ ಅನ್ನುವಂಥದ್ದು ಈಗ ಕಂಡು ಬರ್ತಾ ಇದೆ. ಈ ವಿಷಯದಲ್ಲಿ ತಮಿಳುನಾಡದ ಕಾಂಗ್ರೆಸ್ ಪಕ್ಷದಲ್ಲಂತೂ ಹೊಡೆತ ಖಂಡಿತವಾಗ್ಲೂ ಬಿದ್ದೇ ಬೀಳುತ್ತೆ. ಇನ್ನು ಪ್ರಿಯಾಂಕಾ ವಾದ್ರಾ ಹಾಗೂ ರಾಹುಲ್ ಗಾಂಧಿ ಅವರ ನಡೆನೇ ಬೇರೆ ಕಾಣಿಸ್ತಾ ಇದೆ. ಈಗ ಅತ್ಯಂತ ಆಕ್ಟಿವ್ ಆಗಿದ್ದಾರೆ ಪ್ರಿಯಾಂಕ್ ಪ್ರಿಯಾಂಕಾ ವಾದ್ರಾ ಅವರು. ಪ್ರತಿಯೊಂದು ನೀವು ಅವರನ್ನ ಗಮನಿಸ್ತಾ ಇದ್ರೆ ಗೊತ್ತಾಗತ್ತೆ, ಪ್ರತಿಯೊಂದು ವಿಷಯದಲ್ಲಿ ಅವರ ದಾರಿ ಬೇರೆನೆ, ರಾಹುಲ್ ಗಾಂಧಿ ಅವರ ದಾರಿ ಬೇರೆನೆ. ಸೊ ಅವರ ರಾಜಕೀಯನೇ ಬೇರೆ ಆಗ್ತಾ ಇದೆ, ರಾಹುಲ್ ಗಾಂಧಿ ಅವರ ರಾಜಕೀಯನೇ ಬೇರೆ ತರ ಕಾಣಿಸ್ತಾ ಇದೆ. ಹೀಗಾಗಿ ಬರೀ ರಾಜ್ಯ ರಾಜ್ಯಗಳ ಕಾಂಗ್ರೆಸ್ ಪಕ್ಷದಲ್ಲಿ ಬಿರುಕು ಕಾಣಿಸ್ತಾ ಇಲ್ಲ, ಹೈಕಮಾಂಡ್ನಲ್ಲಿ ಕೂಡ ಈ ಬಿರುಕುಗಳು ಕಾಣಿಸ್ತಾ ಇದೆ, ಕೇಂದ್ರದಲ್ಲಿ ಕೂಡ ಈ ಬಿರುಕು ಕಾಣಿಸ್ತಾ ಇರುವಂಥದ್ದು. ಹಾಗಾದ್ರೆ ಹೈಕಮಾಂಡ್ನಲ್ಲಿ ಏನು ಸಂಘರ್ಷ ಆಗ್ತಾ ಇದೆ, ತಮಿಳುನಾಡಿನಲ್ಲಿ ಏನು ನಡೆದಿದೆ, ಇನ್ನು ಚುನಾವಣೆಗೆ ಹೇಗೆ ಇದು ಹೊಡೆತ ಬೀಳುತ್ತೆ, ಈ ಎಲ್ಲವನ್ನು ಕೂಡ ವಿವರಿಸ್ತಾ ಹೋಗ್ತೀನಿ. ತೀರಾ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ತಮಿಳುನಾಡಿನಿಂದನೇ ಪ್ರಾರಂಭಿಸೋಣ. ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಚುನಾವಣೆ ಇದೆ. ಸೊ ತಮಿಳುನಾಡಿನಲ್ಲಿ ಈಗ ಒಂದು ಕಡೆ D M K plus Congress ಪಕ್ಷ ಇದ್ರೆ, ಇನ್ನೊಂದು ಕಡೆ A I D M K ಜೊತೆಗೆ ಬಿ ಜೆ ಪಿ ಹಾಗೂ ಸಣ್ಣ ಪುಟ್ಟ ಇತ್ ಇತರೆ ಪಕ್ಷಗಳು ಕೂಡ ಇದ್ದಾವೆ. ಇನ್ನು ಎನ್ ಡಿ ಎ ಮೈತ್ರಿಕೂಟ ಕೂಡ ಇದೆ. ಅದರ ಜೊತೆಗೆ ಇದನ್ನ ಈ ಜೋಸೆಫ್ ಡಿ ವಿ ಕೆ ಎನ್ನುವಂತಹ ಪಕ್ಷ ಕೂಡ ಹೊಸದಾಗಿ ಈಗ ಕಣಕ್ಕೆ ಇಳಿದಿದೆ. ಇದು ಜೋಸೆಫ್ ವಿಜಯ್ ಅವರು, ವಿಜಯ ದಳಪತಿ ವಿಜಯ್ ಅಂತ ನಾವು ಕರಿತೀವಿ. ಸೊ ಆ ಒಂದು ದಳಪತಿ ವಿಜಯ್ ಅವರು ಈ ಡಿ ವಿ ಕೆ ಪಕ್ಷವನ್ನ ನಡೆಸ್ತಾ ಇದ್ದಾರೆ. ಹಾಗಾಗಿ ಇದು ಕೂಡ ಬಹಳ ಎದ್ದು ಕಾಣಿಸ್ತಾ ಇದೆ. ಈ ಬಾರಿ ಹೇಗಾದ್ರೂ ಮಾಡಿ ಚುನಾವಣೆಯನ್ನ ಗೆಲ್ಲಲೇಬೇಕನ್ನುವಂತಹ ಪಣ ಕೂಡ ತೊಟ್ಟಿದ್ದಾರೆ. ನಿಮಗೆ ಯಾಕೆ ಇದನ್ನ ಬಿಡಿಸಿ ಹೇಳಿದನಪ್ಪ ಪ್ರತಿಯೊಂದು ಪಕ್ಷದ ಬಗ್ಗೆ ಅಂತ ನಾನು ಹೇಳೋದಾದ್ರೆ, ತಮಿಳುನಾಡಿನಲ್ಲಿ ಎರಡು ಮೂರು ಪಕ್ಷಗಳಿಲ್ಲ, ಸುಮಾರು ಹತ್ತರಿಂದ ಇಪ್ಪತ್ತು ಪಕ್ಷಗಳು ಇದಾವೆ. ಎಲ್ಲವೂ ಕೂಡ ಕಣಕ್ಕಿಳಿದಾವೆ, ಅದರದ್ದೇ ಆದಂತಹ ವೋಟ್ ಬ್ಯಾಂಕ್ ಕೂಡ ಹೊಂದಿದಾವೆ. ಇಂತಹ ಸಿಚುವೇಶನ್ನಲ್ಲಿ ಡಿ ಎಂ ಕೆಗೆ ತನ್ನದೇ ಆದಂತಹ ವೋಟ್ ಬ್ಯಾಂಕ್ ಈಗ ಮೈತ್ರಿಕೂಟ ಬೇಕಾಗಿದೆ. ಜೊತೆಗೆ ತಮಿಳುನಾಡಿನಲ್ಲಿ ಡಿ ಎಂ ಕೆ ಜೊತೆಗೆ ಕಾಂಗ್ರೆಸ್ ಪಕ್ಷ, ಇನ್ನು ಎಡಪಕ್ಷಗಳಿದಾವಲ್ಲ, ಸೊ ಇವುಗಳ ಸೇರಿಸಿ ಇದೊಂದು ಅತ್ಯಂತ ಪ್ರಬಲವಾದಂತಹ ಪಕ್ಷಗಳು ಅಂತ ಕರೆಸ್ಕೊಳ್ತಾವೆ. ಅದು ಸಾಬೀತು ಕೂಡ ಈ ಹಿಂದೆ ಆಗಿದೆ. ಅದು ಎರಡು ಸಾವಿರದ ಇಪ್ಪತ್ತೊಂದರ ಚುನಾವಣೆ ಆಗಿರ್ಬೋದು ಅಥವಾ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಆಯ್ತಲ್ವಾ, ಸೊ ಅದರಲ್ಲಿ ಕೂಡ ಜನ ಅವರನ್ನ ಗೆಲ್ಲುವಂತಹ ನಿಟ್ಟಿನಲ್ಲಿ ಸಾಗಿಸಿದ್ದಾರೆ. ಸೊ ಹಾಗಾಗಿ ಅದೊಂದು ಪ್ರಬಲವಾದ ಕೂಟಗಳು ಅಂತ ಕರಿಬಹುದು. ಆದರೆ ಈಗ ಕಾಂಗ್ರೆಸ್ ಮತ್ತು ಡಿ ಎಂ ಕೆ ಪಕ್ಷದಲ್ಲಿ ಒಂದು ಬಿರುಕು ಕಾಣಿಸಿಕೊಂಡಿದೆ.
ಈ ಬಿರುಕು ಮೂಡಲಿಕ್ಕೆ ಕಾರಣಕರ್ತ ಯಾರು ಅಂದರೆ ತಮಿಳುನಾಡಿನ ಅತಿಯಾದ ಮುಖ್ಯವಾದ ನಾಯಕ ಹಾಗೆ ರಾಹುಲ್ ಗಾಂಧಿಯವರ ಅತ್ಯಂತ ಆಪ್ತ ಸ್ನೇಹಿತ ಮಿತ್ರ ಕೂಡ ಪ್ರವೀಣ್ ಚಕ್ರವರ್ತಿ. ಅವರು ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಂದ್ರೆ, ಕೋವಿಡ್ನ ಬಳಿಕ ತಮಿಳುನಾಡಿನ ಸಾಲ ಮಿತಿ ಮೀರ್ತಾ ಇದೆ, ನಾವು ಯು ಪಿಗಿಂತನೂ ಕೂಡ ವರ್ಸ್ಟ್ ಆಗ್ತಾ ಇದ್ದೀವಿ. ಸೊ you ಪಿಗಿಂತನೂ ಕೂಡ ಕಳಪೆ ಪ್ರದರ್ಶನವನ್ನು ಈ ಸರ್ಕಾರ ತೋರಿಸ್ತಾ ಇದೆ ಅಂತ ಕಾಂಗ್ರೆಸ್ನ ಒಬ್ಬ ಹಿರಿಯ ನಾಯಕ, ಮುಖ್ಯವಾದ ದೊಡ್ಡ ನಾಯಕ ಈ ರೀತಿಯಾಗಿ ಅಲ್ಲಿಯ ಸರ್ಕಾರಕ್ಕೆ ಟಾರ್ಗೆಟ್ ಮಾಡಿ ಹೇಳುವಂತೆ ಸ್ಟೇಟ್ಮೆಂಟನ್ನು ಕೊಟ್ಬಿಟ್ಟಿದ್ದಾರೆ, ಒಂದು ಬಾಂಬನ್ನು ಹಾಕಿದ್ದಾರೆ. ಸದ್ಯಕ್ಕೆ ಈ ಸ್ಟೇಟ್ಮೆಂಟು ತಮಿಳುನಾಡಿನ ಒಂದು ಸರ್ಕಾರಗಳಲ್ಲಿನೇ ಒಂದು ಬಿರುಗಾಳಿ ಎಬ್ಬಿಸಿ ಬಿಟ್ಟಿದೆ. ಆ ಪಕ್ಷಗಳಲ್ಲಿನೇ ಈಗ ಬಿರುಕುಗಳನ್ನು ಮೂಡಿಸಿದೆ. ಇನ್ನೊಂದು ಪಕ್ಷ ಈಗ ವಿರೋಧ ಪಕ್ಷಗಳಿಗೆ ಈ ಸ್ಟೇಟ್ಮೆಂಟೇ ಒಂದು ಪ್ಲಸ್ ಪಾಯಿಂಟ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಚುನಾವಣೆ ಇನ್ನೇನು ಹತ್ತಿರನೇ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ರೀತಿ ಸ್ಟೇಟ್ಮೆಂಟ್ ಹೇಳೋದು ಕೊಡೋದು ಬೇಕಾಗಿತ್ತ? ಇನ್ನೇನು ಚುನಾವಣೆನೇ ಮುಕ್ತಾಯವಾಗ್ತಾ ಇತ್ತು. ಜನರು ಹೇಳಿದ್ರೆ ಅಥವಾ ವಿರೋಧ ಪಕ್ಷದ ನಾಯಕರು ಹೇಳಿದ್ರೆ ಬೇರೆ ವಿಷಯ, ತಮ್ಮ ಈಗ ಸ್ನೇಹಿತರೇ ಆಪ್ತರೇ ಈ ರೀತಿ ಹೇಳಿದ್ರೆ ಖಂಡಿತವಾಗ್ಲೂ ಬಿರುಕು ಮೂಡೇ ಮೂಡುತ್ತಲ್ವಾ? ಯಾವಾಗ ಪ್ರವೀಣ್ ಚಕ್ರವರ್ತಿ ಈ ಸ್ಟೇಟ್ಮೆಂಟನ್ನು ಕೊಟ್ಬಿಟ್ರೋ, ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷಗಳು A I D M K ಜೊತೆಗೆ ಬಿ ಜೆ ಪಿ ಪಕ್ಷಗಳು ಇದನ್ನು ಒಂದು ಅಸ್ತ್ರವಾಗಿ ಉಪಯೋಗಿಸಿಕೊಂಡು ಇದರ ಬಗ್ಗೆ ವಾಗ್ದಾಳಿಯನ್ನು ಮಾಡಲಿಕ್ಕೆ ಪ್ರಾರಂಭಿಸಿದ್ದಾರೆ. ಬಿ ಜೆ ಪಿ ನಾಯಕರು ಹಾಗೆ I A I D M K ನಾಯಕರು ಹೇಳ್ತಾರೆ, ನಾವು ಕಳೆದ ವರ್ಷಗಳಿಂದನೂ ಕೂಡ ಹೇಳ್ತಾ ಬರ್ತಾ ಇದ್ದೀವಿ, ತಮಿಳುನಾಡಿನ ಸಾಲ ಗಗನಕ್ಕೆ ಏರ್ತಾ ಇದೆ. ಈ ಐದು ವರ್ಷಗಳಲ್ಲಿ ಡಿ ಎಂ ಕೆ ಪಕ್ಷ ಐದು ಲಕ್ಷದ ಹದಿನೆಂಟು ಸಾವಿರ ಕೋಟಿಯಷ್ಟು ಸಾಲವನ್ನ ಮಾಡಿದೆ. ತಮಿಳುನಾಡು ಈಗ ಹದಗೆಡ್ತಾ ಇದೆ. ಇಡೀ ದೇಶದಲ್ಲಿನೇ ಯಾವುದಾದ್ರೂ ಸಾಲದ ರಾಜ್ಯ, ಹೆಚ್ಚಿನ ಸಾಲ ರಾಜ್ಯ ಯಾವುದಾದ್ರೂ ಇದ್ರೆ ಅದು ತಮಿಳುನಾಡು ಅನ್ನುವಂತಹ ಪದವಿಯನ್ನ ಇನ್ನು ಡಿ ಎಂ ಕೆ ಪಕ್ಷ ತಮಿಳುನಾಡಿಗೆ ಕೊಡಬಲ್ಲದ್ದು ಅಂತ ಹೇಳ್ತಾನೆ ಇದ್ದೀವಿ. ಹೀಗೆ ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷಗಳು ಮಾತಾಡ್ಕೊಳ್ತಾ ಇದ್ದಾವೆ. ಈ ಕಡೆ ಡಿ ಎಂ ಕೆ ಪಕ್ಷಕ್ಕೆ ಈಗ ಕಾಂಗ್ರೆಸ್ ಸ್ನೇಹಿತರೇ ಈ ರೀತಿ ಮಾತನಾಡಿದ್ರೆ ಏನು ಮಾಡಬೇಕು ಅನ್ನೋದು ತೋಚದೆ ಕಕ್ಕಾಬಿಕ್ಕಿ ಆಗಿಬಿಟ್ಟಿದ್ದಾರೆ. ಹಾಗೂ ಹೀಗೋ ದಾರಿ ತೋಚದೆ ಡಿ ಎಂ ಕೆ ಪಕ್ಷ ಒಂದು ಸ್ಟೇಟ್ಮೆಂಟ್ ಕೂಡ ಕೊನೆಯದಾಗಿ ಕೊಡುತ್ತೆ. ಅದೇನಂದ್ರೆ, ಕೇಂದ್ರದಲ್ಲಿರುವ ಕಾಂಗ್ರೆಸ್ ಪಕ್ಷಕ್ಕೂ ಹಾಗೆ ಡಿ ಎಂ ಕೆ ಪಕ್ಷಕ್ಕೂ ಯಾವುದೇ ತೊಂದರೆ ಇಲ್ಲ, ನಾವು ಒಟ್ಟಾಗಿ ಚುನಾವಣೆಯನ್ನ ಎದುರಿಸ್ತೀವಿ, ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಗೊಂದಲ ಇಲ್ಲ. ಈಗ ಪ್ರವೀಣ್ ಚಕ್ರವರ್ತಿ ಕೊಟ್ಟಿರ್ತಕ್ಕಂತಹ ಸ್ಟೇಟ್ಮೆಂಟ್ ಪ್ರಕಾರ ಪ್ರವೀಣ್ ಚಕ್ರವರ್ತಿಗೆ ಕಾಂಗ್ರೆಸ್ ಪಕ್ಷದಿಂದ ಹೊರಗೆ ಹೋಗೋದು ಬೇಕಾಗಿದೆ, ಟಿ ವಿ ಕೆ ಪಕ್ಷಕ್ಕೆ ಸೇರೋದು ಬೇಕಾಗಿದೆ. ವಿಜಯ್ ಅವರ ಈಗ ತ ಒಂದು ಬಾಗಿಲನ್ನು ತಟ್ಟುವಂತಹ ಕೆಲಸ ಪ್ರವೀಣ್ ಚಕ್ರವರ್ತಿ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಪರ್ಸನಲಿ ಕೆಲವೊಂದಿಷ್ಟು ಗೊಂದಲಗಳಿದಾವೆ, ಹೀಗಾಗಿ ಈ ರೀತಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರಂತ ಡಿ ಎಂ ಕೆ ಪಕ್ಷವು ಕೂಡ ಕೊನೆಯದಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ.
ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಈ ಡಿ ಎಂ ಕೆ ಪಕ್ಷಕ್ಕೆ ಕಾಣಿಸೋದಕ್ಕೆ ಮೇಲ್ನೋಟಕ್ಕೆ ಅತಿ ಹೆಚ್ಚಿನ ಚುನಾವಣೆಯಲ್ಲಿ ಗೆಲ್ಲುವಂತಹ ಚಾನ್ಸಸ್ ಇದೆ ಅಂತ ಅನ್ಸುತ್ತೆ. ಆದ್ರೆ ಹಾಗಿಲ್ಲ, ಕಾಂಗ್ರೆಸ್ ಪಕ್ಷದ ಒಂದು ಮೈತ್ರಿಕೂಟ ಇವರಿಗೆ ಬೇಕೇ ಬೇಕು. ಹಾಗೆ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಇವರ ಸ್ನೇಹ ಮೈತ್ರಿಕೂಟ ಬೇಕೇ ಬೇಕಾಗತ್ತೆ. ಅವರು ಕೂಡ ಇವರಿಲ್ಲದೆ ಅಲ್ಲಿ ಚುನಾವಣೆಯನ್ನ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ, ಇವರು ಕೂಡ ಅವರಿಲ್ಲದೆ ಚುನಾವಣೆಯನ್ನ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಇಬ್ಬರು ಕೈ ಜೋಡಿಸಿದ್ರೆ ಮಾತ್ರ ಗೆಲ್ಲೋದು ಅನ್ನುವಂಥದ್ದು ಅವ್ರಿಗೆ ಗೊತ್ತಿದೆ. ಹೀಗಾಗಿ ಮೈತ್ರಿಕೂಟವನ್ನ ಒಂದುಗೂಡಿಸ್ತಾ ಇದ್ದಾರೆ. ಹಾಗೆ ಈ ಟಿ ವಿ ಕೆ ಪಕ್ಷದ ವಿಜಯ್ ಅವರು ಕೂಡ ಸುಮ್ಮನೆ ಕುಂಡಿರ್ತಾ ಇಲ್ಲ. ಇಂತಹ ಪ್ರವೀಣ್ ಚಕ್ರವರ್ತಿಯಂತಹ ನಾಯಕರನ್ನ ಗಾಳ ಹಾಕಿ ಏಳುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ತಮಿಳುನಾಡಿನ ಎರಡು ನೂರ ಮೂವತ್ನಾಲ್ಕು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಸ್ಟ್ಯಾಂಡ್ ಮಾಡ್ಬೇಕಲ್ವಾ? ಹಾದಿ ಬೀದಿಯಲ್ಲಿ ಹೋಗೋರನ್ನ ಸ್ಟ್ಯಾಂಡ್ ಮಾಡಿದ್ರೆ ಹೇಗೆ? ಸ್ವಲ್ಪನಾದ್ರೂ ಫೇಮಸ್ ಇರ್ಬೇಕಲ್ವಾ? ಹಾಗಾಗಿ ಇಂತಹ ನಾಯಕರನ್ನ ಗಾಳ ಹಾಕಿ ಎಳೆದು ಈ ಬಾರಿ ಹೇಗಾದ್ರೂ ಚುನಾವಣೆಯಲ್ಲಿ ಗೆಲ್ಲಲೇಬೇಕು ಅನ್ನುವಂತಹ ಪಣವನ್ನ ತೊಟ್ಟು, ಆ ರೀತಿ ಪಣ ತೊಟ್ಟಿರುವಂತಹ ಕಾರಣಕ್ಕಾಗಿ ಗೆಲ್ಲುವ ಸಾಧ್ಯತೆ ಇದೆ ಎನ್ನುವಂತಹ ಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದೇ ಮುಖ್ಯವಾದ ಕಾರಣದಿಂದಾಗಿ ಕಾಂಗ್ರೆಸ್ ಹಾಗೂ ಡಿ ಎಂ ಕೆ ಮೈತ್ರಿಕೂಟಕ್ಕೆ ಹೊಡೆತ ಬೀಳುವಂತ ಕಾಣಿಸ್ತಾ ಇದೆ. ಇನ್ನು ರಾಹುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ವಾದ್ರಾ ಅವರ ನಡುವೆ ಏನ್ ನಡೀತಾ ಇದೆ, ಇದನ್ನ ಎಕ್ಸಾಂಪಲ್ ಸಮೇತ ನಾವು ನೋಡೋದಾದ್ರೆ ಸ್ನೇಹಿತರೆ, ಈಗ ಒಂದು ಕಂಪನಿ ಇರುತ್ತೆ, ತಾತ ಮುತ್ತಾತನ ಕಾಲಿನಿಂದನೂ ಕೂಡ ನಡೀತಾ ಬರ್ತಿರತ್ತೆ. ಈಗ ತಾತ ಸರಿಯಾಗಿ ನಡೆಸ್ಕೊಂಡು ಮಗನ ಕೈಯಲ್ಲಿ ಕೊಟ್ಟಿರ್ತಾನೆ, ಮಗನು ಕೂಡ ಸರಿಯಾಗಿ ನಡೆಸ್ಕೊಂಡು ಮೊಮ್ಮಗನ ಕೈಯಲ್ಲಿ ಕೊಟ್ಟಿರ್ತಾನೆ. ಸೊ ಅವನು ಬೇಸರಪಟ್ಟು ಹಿರಿಯರು ನಡ್ಸ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನಡೆಸ್ತಾ ಹೋಗ್ತಿರ್ತಾನೆ. ಅದೇ ಒಂದು ಎಕ್ಸಾಂಪಲ್ಲು ರಾಹುಲ್ ಗಾಂಧಿಯವರಿಗೆ ಅನ್ವಯಿಸ ಅನ್ವಯಿಸ್ತಾ ಇದೆ ಅಂತ ಕಾಂಗ್ರೆಸ್ ಪಕ್ಷದ ಕೆಲ ನಾಯಕರೇ ಟೀಕಿಸ್ತಾ ಇದ್ದಾರೆ, ಹೇಳಿಕೆ ಕೊಡ್ತಾ ಇದ್ದಾರೆ. ಹೌದು, ಈಗ ಕಾಂಗ್ರೆಸ್ ಪಕ್ಷವನ್ನ ಎಂದಿನಿಟ್ಕೊಂಡು ನಡೆಸ್ತಾ ಬಂದಿದ್ದಾರೆ, ಹಾಗೆ ಇವರು ಕೂಡ ನಡೆಸ್ತಾ ಇದ್ದಾರೆ. ಆದ್ರೆ ಕೆಲವೊಂದಿಷ್ಟು ದಿನಗಳ ಕಾಲ ಸೀರಿಯಸ್ ಆಗಿ ನಡೆಸ್ತಾರೆ, ಇನ್ನು ಕೆಲವೊಂದಿಷ್ಟು ದಿನಗಳ ಕಾಲ ಚಳಿಗಾಲದ ಅಧಿವೇಶನವನ್ನೇ ಬಿಟ್ಟು ಹೊರ ರಾಷ್ಟ್ರಕ್ಕೆ ಹೋಗುವಂಥದ್ದೇನಿರುತ್ತೆ, ಒಂದೊಂದು ಅಧಿವೇಶನಗಳಿಗೆ ಹಾಜರೇ ಇರೋದಿಲ್ಲ, ರಾಜಕೀಯ ರಾಜಕೀಯದಲ್ಲಿ ರಜೆಯನ್ನ ಘೋಷಿಸಿ ಬಿಡ್ತಾರೆ. ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಮೀಟಿಂಗ್ಗಳನ್ನು ಕೂಡ ಮಾಡೋದಿಲ್ಲ, ಹೈಕಮಾಂಡ್ ಏನ್ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗಿರತ್ತೆ ಆ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳೋದಿಲ್ಲ. ಖರ್ಗೆ ಅವರಿದ್ದಾರೆ, ಸೋನಿಯಾ ಗಾಂಧಿ ಅವರಿದ್ದಾರೆ, ಖರ್ಗೆ ಅವರಿದ್ದಾರೆ, ಸೋನಿಯಾ ಗಾಂಧಿ ಅವರಿದ್ದಾರೆ, ಈ ರೀತಿ ಹೇಳ್ತಾ ಬರ್ತಾರೆ. ಹೀಗಾದ್ರೆ ಪಕ್ಷ ನಡೆಯೋದು ಹೇಗೆ? ಅದರಲ್ಲಿ ಈಗ ಖರ್ಗೆ ಅವರಿಂದನೂ ಕೂಡ ಏನು ಉಪಯೋಗ ಇಲ್ಲ ಅಂತಾನೂ ಕೂಡ ಕೆಲ ಮುಖಂಡರು ಹೇಳ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದ ಕೆಲ ನಾಯಕರು ಪ್ರಿಯಾಂಕಾ ವಾದ್ರಾ ಕಡೆನೂ ಕೂಡ ಈಗ ಒಲವನ್ನ ತೋರಿಸ್ತಾ ಇದ್ದಾರೆ. ಈಗ ಮೇಲೆ ಹೈಕಮಾಂಡ್ನಲ್ಲಿ ಕೆಲ ಬದಲಾವಣೆಗಳು ಕೂಡ ಆಗಬೇಕನ್ನುವಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿನೇ ನಡೀತಾ ಇದೆ.
ಒಂದೊಂದು ಬಾರಿ ರಾಹುಲ್ ಗಾಂಧಿಯವರು ಹಿಂದೂಗಳ ಕಟ್ಟ ವಿರೋಧ ಹಾಗೆ ವಿರೋಧವಾದಿಯಾಗಿ ಮಾತನಾಡ್ತಾರೆ, ಆ ರೀತಿ ನಟಿಸ್ತಾರೆ. ಇನ್ನೊಂದು ಕಡೆ ಪ್ರಿಯಾಂಕಾ ವಾರ್ದಾ ಅವರು ಮೊನ್ನೆ ಬಾಂಗ್ಲಾದೇಶದಲ್ಲಿ ಹಿಂದೂ ವಿರೋಧವಾಗಿ ಏನ ಕೃತ್ಯಗಳು ನಡೆದವೋ ಅದರ ಪರವಾಗಿ ಧ್ವನಿಯನ್ನು ಎತ್ತುತ್ತಾರೆ. ಹಿಂದೂಗಳನ್ನ ರಕ್ಷಿಸಬೇಕು, ಕೇಂದ್ರ ಸರ್ಕಾರ ಇದರ ಬಗ್ಗೆ ಏನಾದರೂ ಕ್ರಮವನ್ನ ಕೈಗೊಳ್ಳಬೇಕಂತ ಇವರು ಹಿಂದೂಗಳ ಪರವಾಗಿ ಮಾತನಾಡಿದ್ರೆ, ಕೆಲವೊಂದಿಷ್ಟು ಬಾರಿ ರಾಹುಲ್ ಗಾಂಧಿಯವರು ಹಿಂದೂಗಳ ವಿರೋಧವಾಗಿಯೂ ಕೂಡ ಮಾತಾಡಿರ್ತಕ್ಕಂಥದ್ದನ್ನ ನಾವು ಕಂಡಿದ್ದೀವಿ. ಹೌದು, ಈ ಹಿಂದೂ ಹಿಂದುತ್ವವಾದಿಯವರನ್ನ ಹೊರಗೆ ಹಾಕಬೇಕಾಗಿದೆ ಅಂತ ಸಾಕಷ್ಟು ಬಾರಿ ಹೇಳಿದ್ದಾರೆ. ಈ ರೀತಿ ಅನೇಕ ಕಡೆ ನಾವು ಕಂಡಿದ್ದೀವಿ. ಹೀಗಾಗಿ ಒಂದೊಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದೊಂದು ತರ ಹೊರಹೊಮ್ಮುತ್ತಾ ಇದ್ದಾರೆ ನಾಯಕರು. ಈಗ ಚಳಿಗಾಲದ ಅಧಿವೇಶನದಲ್ಲಿ ರಾಹುಲ್ ಗಾಂಧಿ ಅವರು ಜರ್ಮನಿಗೆ ಹೋಗಿಬಿಡ್ತಾರೆ. ಅದೇ ಒಂದು ಸಂದರ್ಭದಲ್ಲಿ ಇಡೀ ಪಕ್ಷದ ಆಡಳಿತವನ್ನ, ನಾಯಕತ್ವವನ್ನ ಯಾರು ವಹಿಸ್ಕೊಂಡ್ರು? ಪ್ರಿಯಾಂಕಾ ವಾರ್ದಾ ಅವರು. ವಿರೋಧ ಪಕ್ಷದ ನಾಯಕರೊಂದಿಗೆ ಮಾತುಕತೆ ಮಾಡಿದವರೇ ಅವರು, ಪ್ರಿಯಾಂಕಾ ವಾರ್ದಾ ಅವರು. ಇಂತಹ ಸನ್ನಿವೇಶದಲ್ಲಿ ರಾಹುಲ್ ಗಾಂಧಿ ಅವರಿಗಿಂತ ನಾನೇ ಹೆಚ್ಚಾಗಿ ಈ ಒಂದು ಪಕ್ಷವನ್ನ, ಆಡಳಿತವನ್ನ ಮಾಡಬಲ್ಲೆ ಎನ್ನುವಂತಹ ಒಂದು ಸ್ಪಷ್ಟನೆಯನ್ನ ತೋರಿಸಿಕೊಡ್ತಾ ಇದ್ದಾರೆ. ಹೇಳಿಲ್ಲ, ಆದ್ರೆ ತೋರಿಸಿಕೊಡುವಂತಹ ನಟನೆ ಮಾಡ್ತಾ ಇದ್ದಾರೆ. ಸೊ ಇದರಿಂದ ತಿಳಿದು ಬರುತ್ತೆ, ಇವರು ಕೂಡ ಏನು ರಾಹುಲ್ ಗಾಂಧಿ ಅವರಕ್ಕಿಂತ ಕಡಿಮೆ ಏನಿಲ್ಲ. ಪ್ರಿಯಾಂಕಾ ವಾರ್ದಾ ಅವರು ಕೂಡ ಒಳೊಳಗೆ ಅನ್ಕೊಂಡಿರಬಹುದು, ನಾನು ಕೂಡ ಒಂದು ಪ್ರಬಲ ಆಡಳಿತಗಾರತಿ ಅಂತ ಅನ್ಕೊಂಡಿರಬಹುದು. ಹಾಗೆ ಅವರ ಬೆಂಬಲಿಗರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಜನ ಇದ್ದಾರೆ. ಯಾಕಂದ್ರೆ ಅವರ ಮಾತುಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ, ಪ್ರತಿಯೊಂದು ಪಾಯಿಂಟ್ಗಳನ್ನ ಡಾಟ್ಗಳನ್ನ ಸೇರಿಸ್ತಾ ಹೋದ್ರೆ ಗೊತ್ತಾಗತ್ತೆ. ಹೀಗಾಗಿ ಹೈಕಮಾಂಡ್ನಲ್ಲಿ ಕೂಡ ಬದಲಾವಣೆ ಆದ್ರೂ ಕೂಡ ಏನು ಅಚ್ಚರಿ ಏನಿಲ್ಲ. ಈಗ ಇನ್ನೊಂದು ವಿಷಯವನ್ನ ನಿಮಗೆ ತಿಳಿಸಬಲ್ಲೆ. ಹೌದು, ಈಗ ಅಧಿವೇಶನ ಮುಗಿದ ತಕ್ಷಣ ಒಂದು ಫೋಟೋವನ್ನು ಕೂಡ ವೈರಲ್ ಮಾಡ್ತಾರೆ ಪ್ರಿಯಾಂಕಾ ವಾರ್ದಾ ಅವರು. ಅವರಷ್ಟೇ ಯಾಕೆ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಸದ್ದು ಮಾಡುತ್ತೆ. ಅದು ಯಾವ ಫೋಟೋ ಅಂದ್ರೆ, ಮೋದಿ ಅವರ ಜೊತೆಗೇನೆ ಅದೇ ರೀತಿಯಾಗಿ ಸ್ಪೀಕರ್ ಅವರ ಜೊತೆಗೇನೆ ಕುಂತ್ಕೊಂಡು ಚಾಕೂಟವನ್ನ ಮಾಡುವಂಥದ್ದು. ಈ ಎಲ್ಲರ ಜೊತೆಗೆ ನಗನಗತಾ ವಿರೋಧ ಪಕ್ಷದ ನಾಯಕರೊಂದಿಗೆ ನಾವು ಕೂಡ ಇದೀವಿ ಅನ್ನುವಂತಹ ಪ್ರಬಲತೆಯನ್ನ ತೋರಿಸುವಂತಹ ಫೋಟೋದಲ್ಲಿ ಆ ಒಂದು ಸಂದೇಶ ಕಾಣಿಸ್ತಾ ಇದೆ. ಇದುವರೆಗೂ ನೀವು ರಾಹುಲ್ ಗಾಂಧಿ ಜೊತೆಗೆ ಮೋದಿಯವರನ್ನ ಕುಂತ್ಕೊಂಡಿರೋದು ಕಾಣಿದ್ದೀರಾ? ವಿರೋಧ ಪಕ್ಷದ ನಾಯಕರು ಆಡಳಿತದ ಪಕ್ಷದ ಜೊತೆಗೆ ಮಾ ಕೂತ್ಕೊಂಡು ದೇಶದ ಬಗ್ಗೆ ಅಥವಾ ಇನ್ನೀ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿರುವಂಥದ್ದನ್ನ ನೋಡಿದ್ದೀರಾ? ಅಥವಾ ಸುಮ್ ಸುಮ್ಮನಾದ್ರೂ ಕುಂತ್ಕೊಂಡು ನಗಾಡಿದಾರಾ? ಇಲ್ವಲ್ಲ. ಅದೇ ರೀತಿಯಾಗಿ ಈಗ ಕಾಣ್ತಾ ಇದ್ದೀವಿ. ಸುಮಾರು ಸರಿ ಸುಮಾರು ಹನ್ನೊಂದರಿಂದ ಹನ್ನೆರಡು ವರ್ಷ ಆಯಿತು, ಯಾವಾಗಲೂ ಕೂಡ ಈ ರೀತಿ ನಾವು ನೋಡಿರಲಿಲ್ಲ. ಈಗ ಆ ಬದಲಾವಣೆಯನ್ನ ಕಾಣ್ತಾ ಇದ್ದೀವಿ. ಯಾವಾಗ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಕೂಡಿ ಕೆಲಸವನ್ನ ಮಾಡ್ತಾವೋ ಆವಾಗ ದೇಶ ಮುಂದುವರಿಯುತ್ತೆ. ಸೊ ಆದ್ರೆ ಇಲ್ಲಿ ನಾಟಕನ ಅಥವಾ ಇದು ಏನಾದರೂ ಸಂಚ ಅನ್ನುವಂಥದ್ದು ಅದು ಬೇರೆ ವಿಷಯ. ಒಟ್ಟಾರೆಯಾಗಿ ಪ್ರಿಯಾಂಕಾ ವಾರ್ದಾ ಅವರ ಆಡಳಿತದ ಒಂದು ನಡೆನೇ ಬೇರೆ, ರಾಹುಲ್ ಗಾಂಧಿಯವರ ಆಡಳಿತದ ನಡೆನೇ ಬೇರೆ. ಚುನಾವಣೆ ಸಂದರ್ಭದಲ್ಲಿ ಕಾಣಿಸ್ಕೊಳ್ಳೋದು, ಒಂದು ಸ್ವಲ್ಪ ಸೀರಿಯಸ್ಲಿ ಕೆಲಸ ಮಾಡೋದು, ಉಳಿದಂತಹ ಸಂದರ್ಭದಲ್ಲಿ ದೇಶದಿಂದ ಹೊರಗೆ ಹೋಗೋದು, ಅಲ್ಲಿ ಏನು ಮಾಡ್ತಾರೋ ಬಿಡ್ತಾರೋ ಅವರಿಗೂ ಗೊತ್ತು, ದೇಶದ ಮಾನ ಹರಾಜು ಹಾಕೋದು, ಈ ರೀತಿ ನಡೀತಾ ಇರತ್ತೆ. ಸೊ ಆದರೆ ಈ ಒಂದು ವಿಚಾರದ ಕುರಿತಾಗಿ ನಿಮಗೇನು ಅನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ.